Hi friends, welcome to Kundapra Henmakla Lifestyle. ಇವತ್ತು ನಾವು ಫ್ರೆಶ್ ಮೀನು ತಕಬಪ್ಪ ಅಂತ ಹೇಳಿ ಈಗ ಹೊರಟಿತ್ತ.
ಎಲ್ಲಿಗೆ ಅಂದ್ಕೊಂಡು ಈಗ ನಾವು ಹೇಳುದಿಲ್ಲ, ಸ್ವಲ್ಪ ಮುಂದೆ ಹೋದ್ರ ಮೇಲೆ ಹೇಳತ್ತಕ್ಕ.
ಈ ಮಳೆಗಾಲದಾಗ ಫ್ರೆಶ್ ಮೀನೇ ಸಿಕ್ಕುದಿಲ್ಲ ಮಾರ್ರೆ. ಫ್ರೆಶ್ ಮೀನ್ ಇಲ್ಲ ಅಂತೇಳಿ ಹೇಳಿದ್ರೆ ಕೂಳ್ ಗಂಟ್ಲಿಗೆ ಇಳುದೇ ಇಲ್ಲ. ಅದಕ್ಕೆ ನಾವೀಗ ಫ್ರೆಶ್ ಮೀನು ಎಲ್ಲಿ ಸಿಕ್ಕತ್ತಂದೇಳಿ ಹೇಳಿ ತಪ್ಪು ಹೋತಿತ್ತು.
ಇದು ಕಂಡಕ್ಕೂ ಗೊತ್ತಾಯ್ತಾ ನಿಮಗೆಲ್ಲ ಎಲ್ಲಿ ಅಂದ್ಕೊಂಡು ಇದು ಯಾವ ಪ್ಲೇಸ್ ಅಂತೇಳಿ?
ಇದು ಮಲ್ಪೆ.
ಮಲ್ಪಿಗೆ ಮೀನು ತಕಬಪ್ಪಕು ಹಪ್ಪ ಅಂದೇಳಿ ಹೊರಟದ್ ಮಾರ್ರೆ. ಇಲ್ಲಿ ಕಾಣಿ ಎಷ್ಟೆಷ್ಟು ದಡ ದಡದ ಹಡಗಲ್ಲ ನಿಂತ್ಕೊಂಡಿತ್ತು.
ಇಷ್ಟಪ್ಪ ನಿತ್ತದ್ ಕಂಡ್ರೆ ಮೀನು ಇತ್ತನ್ನೇ ಎಣಿಸ್ಕೊಂಡಿತ್ತು. ಈಗ ಇನ್ನು ಗೊತ್ತಿಲ್ಲ, ಅಲ್ಲಿ ಹತ್ರ ಹೋದ್ಮೇಲೆ ಗೊತ್ತಾತ್ತ. ನಾವು ಈಚಿಂದ ಬಂತಲ್ಲ, ಅದಕ್ಕೆ ಇದು ಫಸ್ಟ್ ಹಡ್ಗನ್ ಕಾಂತ ಒಳ್ಳೆ ದೊಡ್ಡದಿತ್ತಲ್ಲ ಅಂತೇಳಿ ಒಂಚೂರು ವೀಡಿಯೋ ಮಾಡ್ತ.
ಇಲ್ಲಿ ಕಣಿ ಎಷ್ಟು ಲಾಯ್ಕ್ ಇತ್ತಲ್ದ, ಕಾಮ್ಕು ಖುಷಿ ಆಯ್ತು. ಇಲ್ಲಿ ಕಣಿ ಮೀನೆಲ್ಲ ಇತ್ತೋ ಇಲ್ಲಿಯೋ ಗೊತ್ತಿಲ್ಲ, ಈಗ ಮಳೆಗಾಲ ಅಲ್ದ.
ನಾವು ಮೀನು ಸಿಕ್ಕತ್ತಂತ ಹೇಳಿ ಎಣ್ಸ್ಕೊಂಡು ಬಂದಿತ್ತು, ಈಗ ಇನ್ನೆಂತ ಹತ್ತೋ.
ಮಳೆಯೂ ಬಿಟ್ಟಿತ್ತು ನಾವು ಬಪ್ಪತ್ತಿ ಸರಿಯಾಗಿ.
ಆದ್ರೆ Malpe ಮಾರ್ಕೆಟಲ್ಲಿ ಜನ ಯಾರು ಇದ್ದಂಗಿಲ್ಲ ಕಾಣ್ಕೀಗ. ಮೀನು ಇದ್ದರೆ ನಮ್ಮ ಪುಣ್ಯ, ಇಲ್ದಿದ್ರೆ ಬಂದಾರಿಗೆ ಸುಂಕ ಇಲ್ಲ ಅಂತ ಹೇಳ್ದಂಗೆ ಅತ್ತಷ್ಟೇ.
ಅದು ಮೀನು ಸಿಕ್ಲಿಲ್ಲ ಅಂದ್ರೆ ಮನೆಗೆ ಒಣಕಟ್ಟಿ ಮೀನೇ ಸಾರು ಮಾಡುದೇನೋ ಇವತ್ತು.
ಕಾಣಿ ಲೈನ್ ಲೈನ್ ಹಡಗೆಲ್ಲ ನಿಂತಿತ್ತು.
ಬೋಟ್ ಕಾಣಿ ಯಾರು ಜನ ಕಾಣ್ತಿಲ್ಲ ಎಲ್ಲೂ.
ನಂಗೇನೋ ಡೌಟ್ ಆಗ್ತಪ್ಪ, ಮೀನು ಇತ್ತೋ ಇಲ್ಲಿಯೋ ಅಂದೇಳಿ ಇದನ್ನೆಲ್ಲ ಕಂಡ್ರೆ.
ಅದು ಮಳೆ ಜಾಸ್ತಿ ಇದ್ದಿತ್ತಲ್ಲ, ಹಂಗಾಗಿ ಯಾವುದು ಹಡಗನ್ ಬಿಡ್ಲಿಲ್ಲೇನೋ ಹೋಪಕ್ಕೆ.
ಪಾಪ ಅವ್ರ ಜೀವದ ಮೇಲೆ ಹೆದರಿಕೆ ಇರುದಿಲ್ಲ.
ಹೌದಾ? ಆ ಸಣ್ಣ ಸಣ್ಣ ದೋಣಿಯಲ್ಲಾದ್ರೂ ಹೋಯ್ ತಕ ಬತ್ತಿದ್ದೀರಲ್ದ, ಹಂಗಾಗಿ ಹೇಳೋದಷ್ಟೇ.
ಅದೇ ಈಗ ದೋಣಿ ಮೊನ್ನೆಲ್ಲ ದೋಣಿ ಹಂಗೆಲ್ಲ ಇದೇ ಎಲ್ಲ ಹೋದ್ರಲ್ಲ ಪಾಪ.
ಅಲ್ಲ, ಈಗ ಮಳೆಗಾಲ ಅಲ್ದ, ಇದನ್ನೆಲ್ಲ ಅದಕ್ಕೆ ಅಲ್ಲಿ ಈಗ ಇಟ್ಟದ್ದು.
ಕಾಣಿ ಎಲ್ಲ ಲೈನ್ ಲೈನ್ ನಿಂತಿತ್ತು. ಆಚೆ ಬದಿ ಎಲ್ಲೂ ಮೀನು ತೋರ್ಲಿಲ್ಲ ನಮಗೆ, ಅದಕ್ಕೆ ಈಚೆ ಬದಿ ಕಾಮ್ ಅಂತ ಹೇಳಿ ಈಗ ಪುನಃ ಈ ಸೈಡ್ ಬತ್ತಿತ್ತು ಕಣಿ. ಇಲ್ಲಿ ಲೈನ್ ಲೈನ್ ಹಡಗು ನಿಂತಿತ್ತು.
ಎಲ್ಲೂ ಮೀನು ಒಂದು ಕಾಣ್ತಿಲ್ಲ ಮಾತ್ರ ನಮಗೆ. ಅದೇ ಬೇಜಾರಾಯ್ತು ಮಾರ್ರೆ. ಹೋತೆ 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 ಬೋಟನ್ನೇ ನಿಮ್ಗೆ ತೋರ್ಸತನ, ನೀವು ಬೇಜಾರು ಮಾಡ್ಕೊಂಬೇಡಿ, ನಮಗೂ ಅಷ್ಟೇ ಬೇಜಾರಾಯ್ತು. ಬಸ್ ಫ್ರೀ ಅನ್ಕೊಂಡು ಬಸ್ ಹೋದ ಮತ್ತೆ ಮೀನು ಇಲ್ಲ ನಮ್ಗೆ ಸಿಕ್ಕಲಿಲ್ಲ.
ಇನ್ನು ಹೌದು, ಈಗ ಮೀನು ಮುಂದೆ ಸಿಕ್ಕರೆ ಅಡ್ಡಿಲ್ಲ ಕಾಣಿ. ಮಾರ್ಕೆಟ್ ಫುಲ್ ಕಣಿ, ಎಂತ ಜನ ಇಲ್ಲ ಅಂದ್ರೆ ಮೀನಿಲ್ಲಲ್ಲ, ಹಂಗಾಗಿ
ಮತ್ತು ಮಳೆಯು ಜೋರಿತ್ತಲ್ಲ ಅಲ್ಲಿ ಕಣೆ.
ಮೋಸ್ಟ್ಲಿ ತುಫಾನೆಲ್ಲ ಇದ್ದಿದ್ದಕ್ಕೆ ಬೋಟೆಲ್ಲ ಇಳಿಲ್ಲ ಅನ್ಸತ್.
ಕಾಣಿ.
ಅಲ್ಲಿ ಕಣೆ
ಅಲ್ಲೊಂದು ಸಣ್ಣ ದೋಣಿ ಅಲ್ದದ,
ಅದಕ್ಕೆ ಅಂತ ಹೇಳ್ತಾರೋ ಗೊತ್ತಿಲ್ಲ ನಮಗೆ.
ಅದೆಂಥದ್ದು ಅದ್ರೊಳಗೆ ಮೀನು ತಕ ಬತ್ತಿದ್ರು ಎಂತ.
ಅದೆಂಥದ್ದು ಅಂತೇಳಿ ಹೇಳ್ತಾರಲ್ಲ, ನಿಮ್ಗೆ ಗೊತ್ತಿದ್ದಾರೆ ಒಂದು ಕಮೆಂಟ್ ಮಾಡಿ ಹೇಳಿ.
ಹೌದು, ತಕ ಬಂದ್ರು ಈಗಲೇ ನಮ್ಗೆ ಕೊಡುದಿಲ್ಲ ಅವ್ರು. ಅದೆಲ್ಲ ಪಾಲೆಲ್ಲ ಅದೆಲ್ಲ ಕ್ಲೀನ್ ಅದು ಕಸ ಅದೆಲ್ಲ ತೆಗೋದೆಲ್ಲ ಅಂದೇಳಿ ಹತ್ತು.
ಹೌದು.
ಹೌದು, ಅದಕ್ಕೆ ಎಷ್ಟು ರೇಟ್ ಏನೋ ಮತ್ತೆ.
ಇಲ್ಲಿ ಇಲ್ಲೆಲ್ಲೂ ಮತ್ತು ಮೀನು ಇರಲಿಲ್ಲ ನಮಗೀಗ.
ಎಲ್ಲಿ ಕಾಣಿ.
ಫ್ಯಾಕ್ಟ್ರಿ ಮೀನೇ ಗತಿ ಐತೆ ಅನ್ಸತ್ತೆ.
ಬಂದರೆ ಸುಂಕೆ ಇಲ್ಲ ಅಂದೇಳಿ ಈಗ ವಾಪಸ್ ಹೊಯ್ಕ ಅನ್ಸತ್.
ಅಲ್ಲೆಲ್ಲ ನಾವು ಮತ್ತೆಲ್ಲ ಕಡೆ ಹೋಯ್ತೆ, ಒಂದು ಎಂಥದ್ದು ಸಿಕ್ಕಲಿಲ್ಲ. ತುಂಬ ಬೇಜಾರಾಯ್ತು. ಈ ಸಮುದ್ರನ ಕಂಡ್ಕೊಂಡು ಒಂಚೂರು ಖುಷಿ ಪಟ್ಕೊಂಡು ಇನ್ನು ಮನೆಗೆ ಹೋಪುದ ನಡಿ ಕಾಂತ್.
ಬರೀ ಮಲ್ಪೆ ಬಂದರ್ ಕಂಬ ಬಂದಂಗೆ ಆಯ್ತು ನಾವು ಇವತ್ತಷ್ಟೇ.
ಕಣಿ, ನೀರು ಸುಮಾರು ಇದ್ದಿತ್ತು ಮಾತ್ರ.
ಜೋರ್ ಮಳಿ ಅಲ್ಲ ಅದಕ್ಕೆ.
ನಮಗಂತೂ ಇವತ್ತು ಮೀನು ಸಿಕ್ಕಲಿಲ್ಲ. ಹಂಗಾಗಿ ಈಗ ಮನೆಗೆ ಹೋಗ್ಪತಿ ಚಿಕನಾರು ತಗೊಂಡು ಹೋಯ್ಕ್, ಇಲ್ದಿದ್ರೆ ಸುಮ್ಮನೆ ವೇಸ್ಟ್ ಆತ್. ಹಂಗಾಗಿ ಈಗ ಹೊರಡತ್ ನಾವು ಈಗ ಮನೆಗೆ. ನಾವಿವತ್ತು ಮಲ್ಪೆ ಬಂದರಿಗೆ ಬಂದದ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ನೆನಪಲ್ಲ ನಮ್ಮ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡಿ ಅಕ್ಕ.